ಕಾರವಾರದ ಶಿರವಾಡದಲ್ಲಿರುವ ರೈಲು ನಿಲ್ದಾಣದಲ್ಲಿ ವಂದೇ ಭಾರತ್ ರೈಲು ಸ್ವಾಗತ ಕಾರ್ಯಕ್ರಮವನ್ನು ಕೊಂಕಣ ರೈಲ್ವೆ ಆಯೋಜಿಸಿತ್ತು. ಆದರೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ರಾಜಕೀಯ ಘೋಷಣೆಗಳ ಸುರಿಮಳೆಯಾಗಿದೆ. ಕಾಂಗ್ರೆಸ್, ಬಿಜೆಪಿ ಮುಖಂಡರ ಪರ ಘೋಷಣೆಗಳಿಂದ ಕಾರ್ಯಕ್ರಮದಲ್ಲಿ ಬಿಗುವಿನ ವಾತಾವರಣವು ನಿರ್ಮಾಣವಾಯಿತು. ಅಧಿಕಾರಿಗಳ ಸಮ್ಮುಖದಲ್ಲೇ ಎರಡೂ ಪಕ್ಷಗಳ ಬೆಂಬಲಿಗರ ನಡುವೆ ರಾಜಕೀಯ ಕೆಸರೆರಚಾಟ ನಡೆದಿದೆ. ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಬರುತ್ತಿದ್ದಂತೆ ಅವರ ಬೆಂಬಲಿಗರು ಘೋಷಣೆ ಆರಂಭಿಸಿದರು. ವಂದೇ ಮಾತರಂ, ಜೈ ಮೋದಿ, ಜೈ ಶ್ರೀರಾಮ್, ಜೈ ರೂಪಾಲಿ ಎಂದು ಘೋಷಣೆ ಕೂಗುತ್ತಿದ್ದಂತೆ ಆಕ್ರೋಶಗೊಂಡ ಕಾಂಗ್ರೆಸ್ ಕಾರ್ಯಕರ್ತರು ಸತೀಶ್ ಸೈಲ್ ಆಗಮಿಸುತ್ತಿದ್ದಂತೆ ಶಾಸಕರ ಪರವಾಗಿ ಘೋಷಣೆಯನ್ನು ಕೂಗಿದ್ರು. ಎರಡೂ ಪಕ್ಷಗಳ ಕಾರ್ಯಕರ್ತರ ವರ್ತನೆಯಿಂದ ಮುಜುಗರಕ್ಕೀಡಾದ ರೈಲ್ವೆ ಅಧಿಕಾರಿಗಳು ಸರ್ಕಾರಿ ಕಾರ್ಯಕ್ರಮದಲ್ಲಿ ರಾಜಕೀಯ ಮಾಡದಂತೆ ಮುಖಂಡರಿಗೆ ಮನವಿ ಮಾಡಿದರು. ಆದರೆ ಜನಸಾಮಾನ್ಯರ ಎದುರಲ್ಲೇ ರಾಜಕೀಯ ಕಿತ್ತಾಟಕ್ಕೆ ಕಾರ್ಯಕ್ರಮ ಸಾಕ್ಷಿಯಾಯಿತು. ಕೂಡಲೇ ಕಾರ್ಯಕರ್ತರನ್ನ ಸ್ಥಳದಲ್ಲಿದ್ದ ಪೊಲೀಸರು ಸಮಾಧಾನಗೊಳಿಸಿ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ.
ದೀಪಕ್, ದೀಪಕ್, ನೀ ಹಿಂದೆ ಒಂದು ಫೋಟೋ ತಗೊಳಕ್ಕೂ ಕೊಡಲ್ಲ ಮಾರ್ರೆ.
ದಯವಿಟ್ಟು ದಯವಿಟ್ಟು ನಮ್ಮೆಲ್ಲ ದಯವಿಟ್ಟು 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 ನಮ್ಮೆಲ್ಲ ಕಾರ್ಯಕರ್ತರಿಗೆ ಮಾತಾಡೋದು ಕೇಳ್ತಾ ಇರಿ. ಇದು ಇದು ನಮ್ಮ ಮೋದಿಜಿ ಕೂಡ ಅಡೆತಡೆ ಮಾಡಬಾರ್ದು. ದಯವಿಟ್ಟು ತಾವು ಯಾವುದೇ ತರದ ಘೋಷಣೆ ಒಂದೇ ಭಾರತ್ ಟ್ರೈನಿಗೆ ಹೋಗಿ, ಮೋದಿಜಿಯವರಿಗೆ ಹೋಗಿ, ಭಾರತ್ ಮಾತಾಕ್ಕೆ ಹೋಗಿ, ಯಾವುದೇ ಬೇಡ. ಅವರವರ ನಾಯಕರು ಅವರವರ ಮಾಡಿದ್ರೆ ಮಾಡ್ಲಿ. ದಯವಿಟ್ಟು ಅವ್ರು ಮಾಡಿದಾರಂತ ನೀವು ಮಾಡಕ್ ಹೋಗ್ಬೇಡಿ. ಸರ್ಕಾರಿ ಅಧಿಕಾರಿಗಳಿಗೆ ತಪ್ಪು ಮೆಸೇಜ್ ಹೋಗ್ತದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
बोलो भारत माता के, बोलो भारत माता के, वंदे वंदे। ಸೈಲ್ ಅವರಿಗೆ, ಸತೀಶ್ ಸೈಲ್ ಅವರಿಗೆ.
ಇದರ ಸೈಡ್.
बोलो भारत माता की, बोलो भारत माता की, बोलो भारत माता की। ಸತೀಶ್ ಸೈಲ್ ಅವರಿಗೆ, ಸತೀಶ್ ಸೈಲ್ ಅವರಿಗೆ.
बोलो भारत माता की, वंदे वंदे।
Canara plus news, Karwar.